ಮೂರು ಮೂರು ಗೆಲ್ತೀವಿ ನನಗೆ ಅಲ್ಲಿ ಜನರ ಸ್ಪಂದನೆ ವಿಶ್ವಾಸ ಇದೆ ರಾತ್ರಿ ಸಂಚಾರವನ್ನ ಮತ್ತೆ ಅವಕಾಶ ಕೊಡುವಂತ ಸಾಧ್ಯತೆಗಳಿದೆ ಚರ್ಚೆನೂ ಆಗಿಲ್ಲ ಯಾರು ಹೇಳಿದ್ರು ಅವ್ರನ್ನೇ ಕೇಳಿದ್ರು ಮಟ್ಟಿಗೆ ಗೊತ್ತಿನ ಮಟ್ಟಿಗೆ ಸರ್ಕಾರದ ಮುಂದೆ ಯಾವುದೇ ಪ್ರಸ್ತಾವ್ರು ಎಲ್ಲಿ ಕೇಳಿದ್ರು ನಾನು ಹೇಳಿದೆ ಚುನಾವಣೆಗೆ ನೋಡೋಣಪ್ಪ ಚುನಾವಣೆ ಪರಿಶೀಲನೆ ಮಾಡ್ತಾ ಮಾಡುವ ಸಾಧ್ಯತೆ

ಆರೋಪಿಗಳು ಖರೀದಿ ಮಾಡಿ ವರದಿ ಪ್ರಕಾರ ಏನಾಗಿದೆ ಟಿಪಿ ಕಿಟ್ ಎಲ್ಲ ಪರ್ಚೇಸ್ ಮಾಡಿ ಅದು ಎರಡು ಲಕ್ಷ ಎರಡು ಸಾವಿರದ ನೂರ ನಲವತ್ತು ಸಿಗ್ತರ್ತಕ್ಕಂದ್ದು ಮುನ್ನೂ ಮುನ್ನೂರ ಮೂವತ್ತು ರೂಪಾಯಿಗೆ ಸಿಗುತ್ತೆ ಅಷ್ಟೊಂದು ಪರ್ಚೇಸ್ ಮಾಡಿ ಅದಕ್ಕೆ ಏನು ಹೇಳ್ತದೆ ನರೇಂದ್ರ ಮೋದಿ ಕೇಳಿದ್ರೆ ಭ್ರಷ್ಟಾಚಾರ ಮಾಡಿರೋದು ನಮ್ಮ ಸರ್ಕಾರದಲ್ಲಿ ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ ಮಾಡೋದು ಇಲ್ಲ ನರೇಂದ್ರ ಮೋದಿಯವರು ಸುಳ್ಳು ಹೇಳ್ತಾರೆ ಅವರಿಗೆ ಎಚ್ಎ ಡಿಪಾರ್ಟ್ಮೆಂಟ್ನಲ್ಲಿ ಏಳ್ನೂರು ಕೋಟಿ ಮಾಡ್ಬಿಟ್ಟರು ಒಂದೇ ಒಂದು ರೂಪಾಯಿ ಮಾಡಿದ್ದೀವಿ ಅಂತ ಪ್ರೂವ್ ಮಾಡಿಬಿಟ್ರೆ ಫ್ರಮ್ ಪಾಲಿಟಿಕ್ಸ್ ಅವರು ಅವ್ರು ರಿಟೈರ್ ಆಗ್ತಾರ ಅವ್ರ ಪ್ರಧಾನಮಂತ್ರಿ ಕೆಲಸ ಬಿಡ್ತಾರ ಏನೋ ಸುಳ್ಳು ಹೇಳೋದು ಒಬ್ಬ ಪ್ರಧಾನಮಂತ್ರಿಯಾಗಿ ಸುಳ್ಳು ಹೇಳಕ್ ಹೋಗಿಮಿತಿ ಇರ್ತದೆ ಚುನಾವಣೆಯಲ್ಲಿ ಕರ್ನಾಟಕ ಗೌರ್ಮೆಂಟು ಟಾರ್ಗೆಟ್ ಮಾಡ್ತಾರೆ ಯಾಕಂತ ಅಸೆಂಬ್ಲಿನಲ್ಲಿ ಜನ ಸೋತ್ಬಿಟ್ಟಿದ್ದಾರೆ ಇವರಿಬ್ರು ಈಗ ಕರ್ನಾಟಕನ ಟಾರ್ಗೆಟ್ ಸಿದ್ದರಾಮಯ್ಯನು ಟಾರ್ಗೆಟು ಕಾಂಗ್ರೆಸ್ ಪಕ್ಷ ಸರ್ಕಾರನು ಟಾರ್ಗೆಟ್ ಕುಮಾರ್ ನಾಯಕ್

ಗರ್ವ ಭಂಗ ಮಾಡ್ತೀವಿ ಅಂತ ಹೇಳಿ ನನಗೆ ಗೊತ್ತಿಲ್ಲ ಜಮೀರುವೆ ಕುಮಾರಸ್ವಾಮಿ ಬಹಳ ನೋ ಕಿನ್ನಾಗಿದ್ದವರು ಇಬ್ರು ಇರ್ತಕ್ಕಂಥ ಸಮಾಧಾನ ಮಾಡಿದರೆ ಹಿಂದುಳಿದವರು ಮಾಡಿದ್ದೀರಿ ಪರಿಶಿಷ್ಟ ಮಾಡಿ ಅಂತ ಬಟ್ ಆ ಥರದ್ದು ಏನು ತೀರ್ಮಾನ ಆಗಿದೆ ಬಿಜೆಪಿಯವ್ರಿಗೆ ಹೋಮವಾದ ಮಾಡದೆ ಬೇರೆ ಅವ್ರ ಕೆಲಸ ಹೋಮವಾದ ಸೃಷ್ಟಿ ಮಾಡದೆ ಹಿಂದೂ ಮುಸಲ್ಮಾನರ ಬಗ್ಗೆ ಜಗಳ ತರದೆ ಅವ್ರ ಬಗ್ಗೆ ಬೆಂಕಿ ಇಡದೆ ಅವ್ರ ಕೆಲಸ ಯಾವಾಗ ಈಗ ಶಾಂತಿ ಇರಬೇಕು ಸಮಾಜದಲ್ಲಿ ಅಂತ ಬಯಸಿದರೆ ಎಲ್ಲರೂ ಕೂಡ ಸೋದರತ್ವದಿಂದ ಬಾಳಬೇಕು ಅಂತ ಯಾವಾಗ ಸರ್ ಇಷ್ಟಪಡ್ತಾರೆ ಅನಿಲ್ ಚಿಕ್ಮಾದವರು ನೆಕ್ಸ್ಟ್ ಚುನಾವಣೆ ನಿಮ್ಮ ನೇತೃತ್ವದಲ್ಲಿ ಆಗಲಿ ನೆಕ್ಸ್ಟ್ ನೀವೇ ಐದು ವರ್ಷ ಸಿಎಂ ಆಗಲಿ ಅಂತ ಹೇಳ್ತಿದ್ದಾರೆ ಸರ್ ವೇದಿಕೆಯಲ್ಲಿ ಅವರ ಅಭಿಪ್ರಾಯ